ಕೊಡಗಿನಲ್ಲಿ ಮಹಾಮೃತ್ಯುಂಜಯ ದೇವಾಲಯದ ಉತ್ಸವದ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಕೊಡವ ಸಂಪ್ರದಾಯದಂತೆ ಉಡುಪು ಧರಿಸಿ ಬರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎರಡು ಜನಾಂಗಗಳ ಮಧ್ಯೆ ದೊಡ್ಡ ಮಟ್ಟದ ಗಲಾಟೆ ಆಗೋಯ್ತು, ದೊಡ್ಡ ಮಟ್ಟದ ಸಂಘರ್ಷಕ್ಕೆ ಅದು ಕಾರಣ ಆಗೋಯ್ತು. ಏನಪ್ಪಾ ಅಂದ್ರೆ, ಕೊಡವ ಸಂಪ್ರದಾಯದಂತೆ ಉಡುಪನ್ನ ಧರಿಸಿ ಬರಬಾರದು ಅಂತ ಅರೆಭಾಷೆ ಜನಾಂಗದವರು ಅದನ್ನ ವಿರೋಧ ಮಾಡಿದ್ರು ಅನ್ನೋ ಕಾರಣಕ್ಕೆ ಸಂಘರ್ಷ ಉಂಟಾಗಿತ್ತು. ಈ ಸಂಘರ್ಷ ಇಲ್ಲಿಗೆ ಮುಗಿತಾ ಅಂತ ನೀವು ಪ್ರಶ್ನೆ ಮಾಡಿದ್ರೆ ಖಂಡಿತ ಇಲ್ಲ, ಅದು ಮುಂದುವರಿತಾ ಇದೆ. ಹಾಗಾಗಿ ದೇವಸ್ಥಾನದ ಉತ್ಸವ ನಡೆಸೋದಕ್ಕೆ ದೇವಸ್ಥಾನದ ಆಡಳಿತ ಮಂಡಳಿಯವರು ಮತ್ತೊಂದು ತಿಂಗಳು ಅವಕಾಶ ಕೇಳಿದ್ದಾರಂತೆ. ಅಲ್ಲಿನ ಪರಿಸ್ಥಿತಿ ಹೇಗಿದೆ, ಆ ಕುರಿತ ಒಂದು ರಿಪೋರ್ಟ್ ನಿಮ್ಮ ಮುಂದೆ.
ವಿವಾದ ಕೊಡಗಿನಲ್ಲಿ ಹೊತ್ತಿಕೊಂಡಿದ್ದ ವಸ್ತ್ರ ಸಂಹಿತೆ ವಿವಾದದ ಕಿಡಿ ಇನ್ನೂ ಆರಿಲ್ಲ. ಮಹಾಮೃತ್ಯುಂಜಯ ದೇವಾಲಯದ ಉಡುಗೆ ಸಮರ ಸುಖಾಂತ್ಯ ಕಂಡಿಲ್ಲ. ದೇವಾಲಯದ ಸಮಿತಿ ಇನ್ನೂ ಕೂಡ ಯಾವುದೇ ಅಂತಿಮ ನಿರ್ಧಾರಕ್ಕೆ ಬಂದಿಲ್ಲ. ಕೊಡಗಿನಲ್ಲಿ ಮುಂದುವರಿದ ವಸ್ತ್ರ ಸಮರ, ಸುಖಾಂತ್ಯ ಕಾಣದ ವಸ್ತ್ರ ಸಂಹಿತೆ ವಿವಾದ. ಕೊಡಗು ಜಿಲ್ಲೆಯ ಕಟ್ಟೆಮಾಡು ದೇವಾಲಯದಲ್ಲಿ ವಸ್ತ್ರ ಸಂಹಿತೆ ವಿವಾದ ಧಗಧಗಿಸಿತ್ತು. ದೇವಾಲಯಕ್ಕೆ ಕೊಡವರ ಸಾಂಪ್ರದಾಯಿಕ ಉಡುಪು ಧರಿಸಿ ಬಂದಿದ್ದ ಕೆಲ ಭಕ್ತರನ್ನ ದೇವಾಲಯದ ಸಮಿತಿಯವರು ತಡೆದಿದ್ರು. ಬಳಿಕ ಕೊಡವ ಹಾಗೂ ಅರೆಭಾಷೆ ಗೌಡ ಸಮುದಾಯದ ನಡುವೆ ಕಲಹ ಉಂಟಾಗಿತ್ತು. ಪರಿಣಾಮ ದೇವಾಲಯದ ಸುತ್ತಮುತ್ತ ಐದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ನಿಷೇಧಾಜ್ಞೆ ಜಾರಿಗೊಳಿಸಲಾಗಿತ್ತು. ಎರಡು ಸಮುದಾಯಗಳ ನಡುವೆ ಹೊತ್ತಿಕೊಂಡ ಬೆಂಕಿಯನ್ನು ನಂದಿಸಲು ಕೊಡಗು ಜಿಲ್ಲಾಧಿಕಾರಿ ವೆಂಕಟರಾಜು ಶಾಂತಿ ಸಭೆಯನ್ನ ಕರೆದಿದ್ರು. ಈ ವೇಳೆ ದೇವಾಲಯದ ಸಮಿತಿಯವರು ಒಂದು ನಿರ್ಧಾರಕ್ಕೆ ಬರೋದಾಗಿ ಒಂದು ವಾರಗಳ ಕಾಲಾವಕಾಶ ಕೇಳಿಕೊಂಡಿದ್ರು. ನಿನ್ನೆಗೆ ಆ ಸಮಯಾವಕಾಶ ಮುಗಿದಿದೆ. ಆದರೆ ಮಹಾಮೃತ್ಯುಂಜಯ ದೇವಾಲಯ ಮಾತ್ರ ಯಾವುದೇ ನಿರ್ಧಾರಕ್ಕೆ ಬಂದಿಲ್ಲ. ನಿನ್ನೆ ದೇವಾಲಯದ ಸಮಿತಿಯವರು ಜಿಲ್ಲಾಧಿಕಾರಿಯನ್ನ ಭೇಟಿ ಮಾಡಿ ಮತ್ತೆ ಒಂದು ತಿಂಗಳ ಕಾಲಾವಕಾಶ ಕೇಳಿದ್ದಾರೆ. ಫೆಬ್ರವರಿ ಹತ್ತನೇ ತಾರೀಕು ಅಂತಿಮ ನಿರ್ಧಾರ ಪ್ರಕಟಿಸುವುದಾಗಿ ಹೇಳಿದ್ದಾರೆ. ಅಲ್ಲಿವರೆಗೆ ಯಥಾಸ್ಥಿತಿ ಮುಂದುವರಿಸುವುದಕ್ಕೆ ಜಿಲ್ಲಾಡಳಿತ ನಿರ್ಧರಿಸಿದೆ.
ದೇವಸ್ಥಾನ ಆಡಳಿತ ಮಂಡಳಿಯಿಂದ ಕೆಲವು ಸದಸ್ಯರುಗಳು ಬಂದಿದ್ದಾರೆ. ಅವರು ಏನು ಮನವಿ ಮಾಡ್ಕೊಂಡಿದ್ದಾರೆ ಅಂದರೆ, ಈಗ ಅಷ್ಟು ಕಡಿಮೆ ಕಾಲಾವಕಾಶಗಳಲ್ಲಿ ಅವರಿಗೆ ಒಂದು ಸರ್ವಸಮ್ಮತಿಯಿಂದ ಏನಾದರೂ ತೀರ್ಮಾನ ತಗೊಂಡಕ್ಕೆ ಆಗಿರಲಿಲ್ಲ. ಅವರು ಒಂದು ತಿಂಗಳಕ್ಕೆ ಸಮಯ ಇನ್ನೂ ಕೇಳಿದ್ದಾರೆ ಅಂತ. ಸೊ ಈಗ ಟೆಂತ್ ಫೆಬ್ರವರಿವರೆಗೆ ಅವರು ಕೇಳ್ತಾರಂತ, ನಮಗೆ ಸಮಯ ಕೊಡಿ, ಎಲ್ಲರಿಗೆ ನಾವು ಸೇರಿ ಎಲ್ಲರ ಅಭಿಪ್ರಾಯ ಪಡ್ಕೊಂಡು ಸರ್ವಸಮ್ಮತಿಯಿಂದ ಏನಾದರೂ ಸೂಕ್ತವಾದಂಥ ಒಂದು ನಿರ್ಣಯ ತಗೊಳ್ತೀವಿ.
ಇನ್ನು ಕಳೆದ ಒಂದು ವಾರದಿಂದ ಕಟ್ಟೆಮಾಡು ಗ್ರಾಮದಲ್ಲಿ ನಿಷೇಧಾಜ್ಞೆ ಜಾರಿಯಲ್ಲಿದೆ. ಅದನ್ನ ದೇವಾಲಯಕ್ಕೆ ಮಾತ್ರ ಸೀಮಿತ ಮಾಡುವಂತೆ ಚರ್ಚೆ ನಡೆಸಲಾಗ್ತಾ ಇದೆ. ಅತ್ತ ಸಾಂಪ್ರದಾಯಿಕ ಉಡುಪಿಗೆ ವಿರೋಧಿಸಿದ್ದನ್ನ ಯಾವುದೇ ಕಾರಣಕ್ಕೂ ಒಪ್ಪಲು ಸಾಧ್ಯವಿಲ್ಲ ಅಂತ ಕೊಡವರು ಕಡ್ಡಿ ಮುರಿದಂತೆ ಹೇಳಿದ್ದಾರೆ.
ಅದು ಮುಖ್ಯವಾಗಿ ನಮ್ಮ ಧರ್ಮ ಕ್ಷೇತ್ರಗಳಲ್ಲಿ, ಅಂದರೆ ದೇವಸ್ಥಾನಗಳಲ್ಲಿ ಇದು ಸಂಪ್ರದಾಯಬದ್ಧವಾಗಿ ಮುಂದಿನ ಕಾಲದಿಂದಲೇ ಉಡುಪನ್ನು ಉಟ್ಕೊಂಡು ಹೋಗಿ ಹೋಗುವಂಥದ್ದು. ಇದಕ್ಕೆ ಯಾರು ತಡೆ ಮಾಡಬಾರ್ದು. ಈ ಒಂದು ವಿವೇಚನೆ ಅವರಿಗೆ ಯಾಕೆ ಬಂತು ಅಂತ ಗೊತ್ತಿಲ್ಲ. ಇದು ಆಗಬಾರ್ದು. ಇದು ಏನೆಲ್ಲ ಯಾವ ಎಲ್ಲ ದೇವಸ್ಥಾನಗಳಲ್ಲಿ ಹೇಗೆ ಅವರವರ ಉಡುಪಿಗೆ ಒಂದು ಮಾನ್ಯತೆ ಮಹತ್ವ ಇದೆ, ಇಲ್ಲಿಯೂ ಅದು ಆಗಬೇಕು.
ಅದೇನೇ ಇರಲಿ, ಈ ವಸ್ತ್ರ ಸಂಹಿತೆ ಎರಡೂ ಜನಾಂಗಗಳ ನಡುವೆ ಕಂದಕ ಸೃಷ್ಟಿಸಿದಂತೂ ಸತ್ಯ. ಕ್ಯಾಮರಾಮನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, ಬೆಳ್ಳೂರು, Republic Kannada, ಕೊಡಗು.
ಕೊಡಗಿನಲ್ಲಿ ಮಹಾಮೃತ್ಯುಂಜಯ ದೇವಾಲಯದ ಉತ್ಸವದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೊಡವ ಸಂಪ್ರದಾಯದಂತೆ ಉಡುಪು ಧರಿಸಿ ಬರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎರಡು ಜನಾಂಗಗಳ ಮಧ್ಯೆ ದೊಡ್ಡ ಮಟ್ಟದ ಗಲಾಟೆ ಆಗೋಯ್ತು, ದೊಡ್ಡ ಮಟ್ಟದ ಸಂಘರ್ಷಕ್ಕೆ ಅದು ಕಾರಣ ಆಗೋಯ್ತು. ಏನಪ್ಪಾ ಅಂದ್ರೆ ಕೊಡವ ಸಂಪ್ರದಾಯದಂತೆ ಉಡುಪನ್ನ ಧರಿಸಿ ಬರಬಾರದು ಅಂತ ಅರೆಭಾಷೆ ಜನಾಂಗದವರು ಅದನ್ನ ವಿರೋಧ ಮಾಡಿದ್ರು ಅನ್ನೋ ಕಾರಣಕ್ಕೆ ಸಂಘರ್ಷ ಉಂಟಾಗಿತ್ತು. ಈ ಸಂಘರ್ಷ ಇಲ್ಲಿಗೆ ಮುಗಿತಾ ಅಂತ ನೀವು ಪ್ರಶ್ನೆ ಮಾಡಿದ್ರೆ ಖಂಡಿತ ಇಲ್ಲ, ಅದು ಮುಂದುವರಿತಾ ಇದೆ. ಹಾಗಾಗಿ ದೇವಸ್ಥಾನದ ಉತ್ಸವ ನಡೆಸೋದಕ್ಕೆ ದೇವಸ್ಥಾನದ ಆಡಳಿತ ಮಂಡಳಿಯವರು ಮತ್ತೊಂದು ತಿಂಗಳು ಅವಕಾಶ ಕೇಳಿದ್ದಾರಂತೆ. ಅಲ್ಲಿನ ಪರಿಸ್ಥಿತಿ ಹೇಗಿದೆ ಆ ಕುರಿತ ಒಂದು ರಿಪೋರ್ಟ್ ನಿಮ್ಮ ಮುಂದೆ.
ವಿವಾದ ಕೊಡಗಿನಲ್ಲಿ ಹೊತ್ತಿಕೊಂಡಿದ್ದ ವಸ್ತ್ರ ಸಂಹಿತೆ ವಿವಾದದ ಕಿಡಿ ಇನ್ನೂ ಆರಿಲ್ಲ. ಮಹಾಮೃತ್ಯುಂಜಯ ದೇವಾಲಯದ ಉಡುಗೆ ಸಮರ ಸುಖಾಂತ್ಯ ಕಂಡಿಲ್ಲ. ದೇವಾಲಯದ ಸಮಿತಿ ಇನ್ನೂ ಕೂಡ ಯಾವುದೇ ಅಂತಿಮ ನಿರ್ಧಾರಕ್ಕೆ ಬಂದಿಲ್ಲ. ಕೊಡಗಿನಲ್ಲಿ ಮುಂದುವರಿದ ವಸ್ತ್ರ ಸಮರ, ಸುಖಾಂತ್ಯ ಕಾಣದ ವಸ್ತ್ರ ಸಂಹಿತೆ ವಿವಾದ. ಕೊಡಗು ಜಿಲ್ಲೆಯ ಕಟ್ಟೆಮಾಡು ದೇವಾಲಯದಲ್ಲಿ ವಸ್ತ್ರ ಸಂಹಿತೆ ವಿವಾದ ಧಗಧಗಿಸಿತ್ತು. ದೇವಾಲಯಕ್ಕೆ ಕೊಡವರ ಸಾಂಪ್ರದಾಯಿಕ ಉಡುಪು ಧರಿಸಿ ಬಂದಿದ್ದ ಕೆಲ ಭಕ್ತರನ್ನ ದೇವಾಲಯದ ಸಮಿತಿಯವರು ತಡೆದಿದ್ರು. ಬಳಿಕ ಕೊಡವ ಹಾಗೂ arebhashe gowda ಸಮುದಾಯದ ನಡುವೆ ಕಲಹ ಉಂಟಾಗಿತ್ತು. ಪರಿಣಾಮ ದೇವಾಲಯದ ಸುತ್ತಮುತ್ತ ಐದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ನಿಷೇಧಾಜ್ಞೆ ಜಾರಿಗೊಳಿಸಲಾಗಿತ್ತು. ಎರಡು ಸಮುದಾಯಗಳ ನಡುವೆ ಹೊತ್ತಿಕೊಂಡ ಬೆಂಕಿಯನ್ನು ನಂದಿಸಲು ಕೊಡಗು ಜಿಲ್ಲಾಧಿಕಾರಿ ವೆಂಕಟರಾಜು ಶಾಂತಿ ಸಭೆಯನ್ನ ಕರೆದಿದ್ರು. ಈ ವೇಳೆ ದೇವಾಲಯದ ಸಮಿತಿಯವರು ಒಂದು ನಿರ್ಧಾರಕ್ಕೆ ಬರೋದಾಗಿ ಒಂದು ವಾರಗಳ ಕಾಲಾವಕಾಶ ಕೇಳಿಕೊಂಡಿದ್ರು. ನಿನ್ನೆಗೆ ಆ ಸಮಯಾವಕಾಶ ಮುಗಿದಿದೆ. ಆದರೆ ಮಹಾಮೃತ್ಯುಂಜಯ ದೇವಾಲಯ ಮಾತ್ರ ಯಾವುದೇ ನಿರ್ಧಾರಕ್ಕೆ ಬಂದಿಲ್ಲ. ನಿನ್ನೆ ದೇವಾಲಯದ ಸಮಿತಿಯವರು ಜಿಲ್ಲಾಧಿಕಾರಿಯನ್ನ ಭೇಟಿ ಮಾಡಿ ಮತ್ತೆ ಒಂದು ತಿಂಗಳ ಕಾಲಾವಕಾಶ ಕೇಳಿದ್ದಾರೆ. ಫೆಬ್ರವರಿ ಹತ್ತನೇ ತಾರೀಕು ಅಂತಿಮ ನಿರ್ಧಾರ ಪ್ರಕಟಿಸುವುದಾಗಿ ಹೇಳಿದ್ದಾರೆ. ಅಲ್ಲಿವರೆಗೆ ಯಥಾಸ್ಥಿತಿ ಮುಂದುವರಿಸುವುದಕ್ಕೆ ಜಿಲ್ಲಾಡಳಿತ ನಿರ್ಧರಿಸಿದೆ.
ದೇವಸ್ಥಾನ ಆಡಳಿತ ಮಂಡಳಿಯಿಂದ ಕೆಲವು ಸದಸ್ಯರುಗಳು ಬಂದಿದ್ದಾರೆ. ಅವರು ಏನು ಮನವಿ ಮಾಡ್ಕೊಂಡಿದ್ದಾರೆ ಅಂದರೆ, ಈಗ ಅಷ್ಟು ಕಡಿಮೆ ಕಾಲಾವಕಾಶಗಳಲ್ಲಿ ಅವರಿಗೆ ಒಂದು ಸರ್ವಸಮ್ಮತಿಯಿಂದ ಏನಾದರೂ ತೀರ್ಮಾನ ತಗೊಂಡಕ್ಕೆ ಆಗಿರಲಿಲ್ಲ. ಅವರು ಒಂದು ತಿಂಗಳಕ್ಕೆ ಸಮಯ ಇನ್ನೂ ಕೇಳಿದ್ದಾರೆ ಅಂತ.
ಸೊ ಈಗ ಟೆಂತ್ ಫೆಬ್ರವರಿವರೆಗೆ ಅವರು ಕೇಳ್ತಾರಂತ ನಮಗೆ ಸಮಯ ಕೊಡಿ. ಎಲ್ಲರಿಗೆ ನಾವು ಸೇರಿ ಎಲ್ಲರ ಅಭಿಪ್ರಾಯ ಪಡ್ಕೊಂಡು ಸರ್ವಸಮ್ಮತಿಯಿಂದ ಏನಾದರೂ ಸೂಕ್ತವಾದಂಥ ಒಂದು ನಿರ್ಣಯ ತಗೊಳ್ತೀವಿ.
ಇನ್ನು ಕಳೆದ ಒಂದು ವಾರದಿಂದ ಕಟ್ಟೆಮಾಡು ಗ್ರಾಮದಲ್ಲಿ ನಿಷೇಧಾಜ್ಞೆ ಜಾರಿಯಲ್ಲಿದೆ. ಅದನ್ನ ದೇವಾಲಯಕ್ಕೆ ಮಾತ್ರ ಸೀಮಿತ ಮಾಡುವಂತೆ ಚರ್ಚೆ ನಡೆಸಲಾಗ್ತಾ ಇದೆ. ಅತ್ತ ಸಾಂಪ್ರದಾಯಿಕ ಉಡುಪಿಗೆ ವಿರೋಧಿಸಿದ್ದನ್ನ ಯಾವುದೇ ಕಾರಣಕ್ಕೂ ಒಪ್ಪಲು ಸಾಧ್ಯವಿಲ್ಲ ಅಂತ ಕೊಡವರು ಕಡ್ಡಿ ಮುರಿದಂತೆ ಹೇಳಿದ್ದಾರೆ.
ಅದು ಮುಖ್ಯವಾಗಿ ನಮ್ಮ ಧರ್ಮ ಕ್ಷೇತ್ರಗಳಲ್ಲಿ, ಅಂದರೆ ದೇವಸ್ಥಾನಗಳಲ್ಲಿ ಇದು ಸಂಪ್ರದಾಯಬದ್ಧವಾಗಿ ಮುಂದಿನ ಕಾಲದಿಂದಲೇ ಉಡುಪನ್ನು ಉಟ್ಕೊಂಡು ಹೋಗಿ ಹೋಗುವಂಥದ್ದು. ಇದಕ್ಕೆ ಯಾರು ತಡೆ ಮಾಡಬಾರ್ದು. ಈ ಒಂದು ವಿವೇಚನೆ ಅವರಿಗೆ ಯಾಕೆ ಬಂತು ಅಂತ ಗೊತ್ತಿಲ್ಲ. ಇದು ಆಗಬಾರ್ದು. ಇದು ಏನೆಲ್ಲ ಯಾವ ಎಲ್ಲ ದೇವಸ್ಥಾನಗಳಲ್ಲಿ ಹೇಗೆ ಅವರವರ ಉಡುಪಿಗೆ ಒಂದು ಮಾನ್ಯತೆ ಮಹತ್ವ ಇದೆ, ಇಲ್ಲಿಯೂ ಅದು ಆಗಬೇಕು.
ಅದೇನೇ ಇರಲಿ, ಈ ವಸ್ತ್ರ ಸಂಹಿತೆ ಎರಡೂ ಜನಾಂಗಗಳ ನಡುವೆ ಕಂದಕ ಸೃಷ್ಟಿಸಿದಂತೂ ಸತ್ಯ. ಕ್ಯಾಮರಾಮನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, ಬೆಳ್ಳೂರು, Republic Kannada, ಕೊಡಗು.
ಕೊಡಗಿನಲ್ಲಿ ಮಹಾಮೃತ್ಯುಂಜಯ ದೇವಾಲಯದ ಉತ್ಸವದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೊಡವ ಸಂಪ್ರದಾಯದಂತೆ ಉಡುಪು ಧರಿಸಿ ಬರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎರಡು ಜನಾಂಗಗಳ ಮಧ್ಯೆ ದೊಡ್ಡ ಮಟ್ಟದ ಗಲಾಟೆ ಆಗೋಯ್ತು, ದೊಡ್ಡ ಮಟ್ಟದ ಸಂಘರ್ಷಕ್ಕೆ ಅದು ಕಾರಣ ಆಗೋಯ್ತು. ಏನಪ್ಪಾ ಅಂದ್ರೆ ಕೊಡವ ಸಂಪ್ರದಾಯದಂತೆ ಉಡುಪನ್ನ ಧರಿಸಿ ಬರಬಾರದು ಅಂತ ಅರೆಭಾಷೆ ಜನಾಂಗದವರು ಅದನ್ನ ವಿರೋಧ ಮಾಡಿದ್ರು ಅನ್ನೋ ಕಾರಣಕ್ಕೆ ಸಂಘರ್ಷ ಉಂಟಾಗಿತ್ತು. ಈ ಸಂಘರ್ಷ ಇಲ್ಲಿಗೆ ಮುಗಿತಾ ಅಂತ ನೀವು ಪ್ರಶ್ನೆ ಮಾಡಿದ್ರೆ ಖಂಡಿತ ಇಲ್ಲ, ಅದು ಮುಂದುವರಿತಾ ಇದೆ. ಹಾಗಾಗಿ ದೇವಸ್ಥಾನದ ಉತ್ಸವ ನಡೆಸೋದಕ್ಕೆ ದೇವಸ್ಥಾನದ ಆಡಳಿತ ಮಂಡಳಿಯವರು ಮತ್ತೊಂದು ತಿಂಗಳು ಅವಕಾಶ ಕೇಳಿದ್ದಾರಂತೆ. ಅಲ್ಲಿನ ಪರಿಸ್ಥಿತಿ ಹೇಗಿದೆ ಆ ಕುರಿತ ಒಂದು ರಿಪೋರ್ಟ್ ನಿಮ್ಮ ಮುಂದೆ.
ವಿವಾದ ಕೊಡಗಿನಲ್ಲಿ ಹೊತ್ತಿಕೊಂಡಿದ್ದ ವಸ್ತ್ರ ಸಂಹಿತೆ ವಿವಾದದ ಕಿಡಿ ಇನ್ನೂ ಆರಿಲ್ಲ. ಮಹಾಮೃತ್ಯುಂಜಯ ದೇವಾಲಯದ ಉಡುಗೆ ಸಮರ ಸುಖಾಂತ್ಯ ಕಂಡಿಲ್ಲ. ದೇವಾಲಯದ ಸಮಿತಿ ಇನ್ನೂ ಕೂಡ ಯಾವುದೇ ಅಂತಿಮ ನಿರ್ಧಾರಕ್ಕೆ ಬಂದಿಲ್ಲ. ಕೊಡಗಿನಲ್ಲಿ ಮುಂದುವರಿದ ವಸ್ತ್ರ ಸಮರ, ಸುಖಾಂತ್ಯ ಕಾಣದ ವಸ್ತ್ರ ಸಂಹಿತೆ ವಿವಾದ. ಕೊಡಗು ಜಿಲ್ಲೆಯ ಕಟ್ಟೆಮಾಡು ದೇವಾಲಯದಲ್ಲಿ ವಸ್ತ್ರ ಸಂಹಿತೆ ವಿವಾದ ಧಗಧಗಿಸಿತ್ತು. ದೇವಾಲಯಕ್ಕೆ ಕೊಡವರ ಸಾಂಪ್ರದಾಯಿಕ ಉಡುಪು ಧರಿಸಿ ಬಂದಿದ್ದ ಕೆಲ ಭಕ್ತರನ್ನ ದೇವಾಲಯದ ಸಮಿತಿಯವರು ತಡೆದಿದ್ರು. ಬಳಿಕ ಕೊಡವ ಹಾಗೂ arebhashe gowda ಸಮುದಾಯದ ನಡುವೆ ಕಲಹ ಉಂಟಾಗಿತ್ತು. ಪರಿಣಾಮ ದೇವಾಲಯದ ಸುತ್ತಮುತ್ತ ಐದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ನಿಷೇಧಾಜ್ಞೆ ಜಾರಿಗೊಳಿಸಲಾಗಿತ್ತು. ಎರಡು ಸಮುದಾಯಗಳ ನಡುವೆ ಹೊತ್ತಿಕೊಂಡ ಬೆಂಕಿಯನ್ನು ನಂದಿಸಲು ಕೊಡಗು ಜಿಲ್ಲಾಧಿಕಾರಿ ವೆಂಕಟರಾಜು ಶಾಂತಿ ಸಭೆಯನ್ನ ಕರೆದಿದ್ರು. ಈ ವೇಳೆ ದೇವಾಲಯದ ಸಮಿತಿಯವರು ಒಂದು ನಿರ್ಧಾರಕ್ಕೆ ಬರೋದಾಗಿ ಒಂದು ವಾರಗಳ ಕಾಲಾವಕಾಶ ಕೇಳಿಕೊಂಡಿದ್ರು. ನಿನ್ನೆಗೆ ಆ ಸಮಯಾವಕಾಶ ಮುಗಿದಿದೆ. ಆದರೆ ಮಹಾಮೃತ್ಯುಂಜಯ ದೇವಾಲಯ ಮಾತ್ರ ಯಾವುದೇ ನಿರ್ಧಾರಕ್ಕೆ ಬಂದಿಲ್ಲ.
ನಿನ್ನೆ ದೇವಾಲಯದ ಸಮಿತಿಯವರು ಜಿಲ್ಲಾಧಿಕಾರಿಯನ್ನ ಭೇಟಿ ಮಾಡಿ ಮತ್ತೆ ಒಂದು ತಿಂಗಳ ಕಾಲಾವಕಾಶ ಕೇಳಿದ್ದಾರೆ. ಫೆಬ್ರವರಿ ಹತ್ತನೇ ತಾರೀಕು ಅಂತಿಮ ನಿರ್ಧಾರ ಪ್ರಕಟಿಸುವುದಾಗಿ ಹೇಳಿದ್ದಾರೆ. ಅಲ್ಲಿವರೆಗೆ ಯಥಾಸ್ಥಿತಿ ಮುಂದುವರಿಸುವುದಕ್ಕೆ ಜಿಲ್ಲಾಡಳಿತ ನಿರ್ಧರಿಸಿದೆ.
ದೇವಸ್ಥಾನ ಆಡಳಿತ ಮಂಡಳಿಯಿಂದ ಕೆಲವು ಸದಸ್ಯರುಗಳು ಬಂದಿದ್ದಾರೆ. ಅವರು ಏನು ಮನವಿ ಮಾಡ್ಕೊಂಡಿದ್ದಾರೆ ಅಂದರೆ, ಈಗ ಅಷ್ಟು ಕಡಿಮೆ ಕಾಲಾವಕಾಶಗಳಲ್ಲಿ ಅವರಿಗೆ ಒಂದು ಸರ್ವಸಮ್ಮತಿಯಿಂದ ಏನಾದರೂ ತೀರ್ಮಾನ ತಗೊಂಡಕ್ಕೆ ಆಗಿರಲಿಲ್ಲ. ಅವರು ಒಂದು ತಿಂಗಳಕ್ಕೆ ಸಮಯ ಇನ್ನೂ ಕೇಳಿದ್ದಾರೆ ಅಂತ. ಸೊ ಈಗ ಟೆಂತ್ ಫೆಬ್ರವರಿವರೆಗೆ ಅವರು ಕೇಳ್ತಾರಂತ, ನಮಗೆ ಸಮಯ ಕೊಡಿ ಎಲ್ಲರಿಗೆ, ನಾವು ಸೇರಿ ಎಲ್ಲರ ಅಭಿಪ್ರಾಯ ಪಡ್ಕೊಂಡು ಸರ್ವಸಮ್ಮತಿಯಿಂದ ಏನಾದರೂ ಸೂಕ್ತವಾದಂಥ ಒಂದು ನಿರ್ಣಯ ತಗೊಳ್ತೀವಿ.
ಇನ್ನು ಕಳೆದ ಒಂದು ವಾರದಿಂದ ಕಟ್ಟೆಮಾಡು ಗ್ರಾಮದಲ್ಲಿ ನಿಷೇಧಾಜ್ಞೆ ಜಾರಿಯಲ್ಲಿದೆ. ಅದನ್ನ ದೇವಾಲಯಕ್ಕೆ ಮಾತ್ರ ಸೀಮಿತ ಮಾಡುವಂತೆ ಚರ್ಚೆ ನಡೆಸಲಾಗ್ತಾ ಇದೆ. ಅತ್ತ ಸಾಂಪ್ರದಾಯಿಕ ಉಡುಪಿಗೆ ವಿರೋಧಿಸಿದ್ದನ್ನ ಯಾವುದೇ ಕಾರಣಕ್ಕೂ ಒಪ್ಪಲು ಸಾಧ್ಯವಿಲ್ಲ ಅಂತ ಕೊಡವರು ಕಡ್ಡಿ ಮುರಿದಂತೆ ಹೇಳಿದ್ದಾರೆ.
ಅದು ಮುಖ್ಯವಾಗಿ ನಮ್ಮ ಧರ್ಮ ಕ್ಷೇತ್ರಗಳಲ್ಲಿ, ಅಂದರೆ ದೇವಸ್ಥಾನಗಳಲ್ಲಿ ಇದು ಸಂಪ್ರದಾಯಬದ್ಧವಾಗಿ ಮುಂದಿನ ಕಾಲದಿಂದಲೇ ಉಡುಪನ್ನು ಉಟ್ಕೊಂಡು ಹೋಗಿ ಹೋಗುವಂಥದ್ದು. ಇದಕ್ಕೆ ಯಾರು ತಡೆ ಮಾಡಬಾರ್ದು. ಈ ಒಂದು ವಿವೇಚನೆ ಅವರಿಗೆ ಯಾಕೆ ಬಂತು ಅಂತ ಗೊತ್ತಿಲ್ಲ. ಇದು ಆಗಬಾರ್ದು. ಇದು ಏನೆಲ್ಲ ಯಾವ ಎಲ್ಲ ದೇವಸ್ಥಾನಗಳಲ್ಲಿ ಹೇಗೆ ಅವರವರ ಉಡುಪಿಗೆ ಒಂದು ಮಾನ್ಯತೆ ಮಹತ್ವ ಇದೆ, ಇಲ್ಲಿಯೂ ಅದು ಆಗಬೇಕು.
ಅದೇನೇ ಇರಲಿ, ಈ ವಸ್ತ್ರ ಸಂಹಿತೆ ಎರಡೂ ಜನಾಂಗಗಳ ನಡುವೆ ಕಂದಕ ಸೃಷ್ಟಿಸಿದಂತೂ ಸತ್ಯ. ಕ್ಯಾಮರಾಮನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, ಬೆಳ್ಳೂರು, Republic Kannada, ಕೊಡಗು.